ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಸ್ಮತಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿಯ ನವದುರ್ಗಾ ಸ್ವರೂಪದಲ್ಲಿ ಮೊದಲನೆಯದ್ದಾದಂಥ ಶೈಲಪುತ್ರಿ, ಎರಡನೆಯದಾದಂಥ ಬ್ರಹ್ಮಚಾರಿಣಿ, ಈ ಚಿಂತನೆಗಳನ್ನು ಮುಗಿಸಿ ಈಗ ಅಮ್ಮನವರ ಮೂರನೆಯ ಸ್ವರೂಪ ಚಂದ್ರಘಂಟ ಅನ್ನುವಂಥ ದೇವಿಯ ಸ್ವರೂಪ. ಚಂದ್ರಘಂಟ ಅಂದರೆ ತಪಸ್ಸನ್ನು ಆಚರಿಸಲು ಬಂದಂಥ ಈ ದುರ್ಗೆ ಬ್ರಹ್ಮಚಾರಿಣಿ ಆ ತಪಸ್ಸಿನ ಸಾಧನೆ ಸಂಪೂರ್ಣವಾಗಿ ತೀವ್ರವಾದಂಥ ಹಂತಕ್ಕೆ ಹೋಗಿ ನಿಂತಾಗ ತನ್ನಲ್ಲಿಯೇ ಅನೇಕ ವಿಧವಾದಂಥ ನಾದಗಳ ಅನುಸಂಧಾನವಾಯಿತು ಅಂತ. ಪರಬ್ರಹ್ಮನೆನಿಸಿದಂಥ ಶಿವನಿಗಾಗಿ ತಪಸ್ಸನ್ನು ಮಾಡಲಿಕ್ಕೆ ಹೋದ ಈ ಬ್ರಹ್ಮಚಾರಿಣಿಗೆ ತನ್ನ ಸಹಸ್ರಾರದಲ್ಲಿ ನಾನಾ ವಿಧವಾದಂಥ ನಾದಗಳ ಅನುಭವವಾಗುತ್ತೆ. ಆದ್ದರಿಂದ ಆಕೆಗೆ ಚಂದ್ರಘಂಟ ಅನ್ನುವಂಥ ಹೆಸರಿನಿಂದ ಕರೆದಿದ್ದಾರೆ. ಏಕೆಂದರೆ ಈ ಸಹಸ್ರಾರ ಎಂಬತಕ್ಕಂಥದ್ದು ಚಂದ್ರಮಂಡಲ ಅಂತ ಹೇಳ್ತಾರೆ. ಆ ಚಂದ್ರಮಂಡಲ ಸ್ಥಾನದಲ್ಲಿ ನಾನಾ ವಿಧವಾದಂಥ ನಾದಗಳು, ಗಂಟೆಯೇ ಮೊದಲಾದಂಥ ನಾನಾ ವಿಧವಾದ ನಾದಗಳ ಅನುಸಂಧಾನ ಆ ಜಗನ್ಮಾತೆಗೆ ಆಯಿತು ಅಂತ. ಯಾರಾದರೂ ಸರಿ ತಪಸ್ಸನ್ನ ತೀವ್ರವಾಗಿ ಆಚರಣೆ ಮಾಡಿದರೆ, ಸರಿಯಾಗಿ ಮಾಡಿದರೆ ಅವರಿಗೆ ಆ ಸಹಸ್ರಾರದಲ್ಲಿ ದಶವಿಧದ ನಾದಗಳ ಅನುಸಂಧಾನವಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಅಂತಹ ಹಂತಕ್ಕೆ ಈ ಬ್ರಹ್ಮಚಾರಿಣಿ ಹೋಗಬೇಕಾದರೆ ಅಷ್ಟು ಸುಲಭವಾಗಲಿಲ್ಲ. ಶೈಲಪುತ್ರಿಯಾಗಿದ್ದ ಈ ದುರ್ಗೆ ತನ್ನ ರಾಜ ವೈಭೋಗಗಳನ್ನೆಲ್ಲ ಬಿಟ್ಟು ಪರಮ ವೈರಾಗ್ಯಮೂರ್ತಿಯಾದ ಶಿವನನ್ನು ಒಲಿಸಿಕೊಳ್ಳಲಿಕ್ಕೆ ತಾನೂ ಸಹ ಸರ್ವಸಂಗ ಪರಿತ್ಯಾಗವನ್ನು ಮಾಡಿ ತಪಸ್ವಿನಿಯಾಗಿ ಬ್ರಹ್ಮಚಾರಿಣಿ ರೂಪದಿಂದ ಶಿವನಿಗಾಗಿ ಅಖಂಡವಾದ ತಪಸ್ಸನ್ನು ಮಾಡ್ತಾಳೆ. ಎಂತಹ ತಪಸ್ಸದು ಅಂದರೆ ಆಹಾರ ಇಲ್ಲ, ಹಣ್ಣನ್ನು ತಿನ್ನೋದಿಲ್ಲ, ನೀರನ್ನೂ ಕುಡಿಯದಂಥ, ಕೊನೆಗೆ ಒಂದೇ ಒಂದು ಎಲೆಯನ್ನೂ ತಿನ್ನದ ಅಪರ್ಣಳಾಗಿ ತಪಸ್ಸನ್ನು ಮಾಡ್ತಾಳೆ. ಅಂದರೆ ಕೇವಲ ಪ್ರಾಣಾಯಾಮದಿಂದ ಮಾತ್ರ ಈ ತಪಸ್ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇದನ್ನು ಊಹಿಸಲೂ ಸಾಧ್ಯವಾಗದಂಥ ತಪಸ್ಸು. ಶಿವಪುರಾಣದಲ್ಲಿ ತುಂಬ ಅದ್ಭುತವಾಗಿ ವಿವರಣಾತ್ಮಕವಾಗಿ ಚಿಂತನೆಯನ್ನು ಮಾಡಿದ್ದಾರೆ. ಇನ್ನು ಈಕೆಯ ತಪಸ್ಸನ್ನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಶಿವ ಮೊದಲು ಋಷಿಗಳನ್ನು ಕಳಿಸ್ತಾನೆ, ಸಪ್ತರ್ಷಿಗಳನ್ನ.
ಬ್ರಹ್ಮನಿಷ್ಠರಾದ ಸಪ್ತ ಋಷಿಗಳೇ ಆ ಅಮ್ಮನ ತಪಸ್ಸಿಗೆ ಬೆರಗಾಗಿ ಆ ಜಗನ್ಮಾತೆಯಿಂದ ಶಿವತತ್ವವನ್ನ ತಿಳಿದು ಬಂದು ಶಿವನಿಗೆ ನಮಸ್ಕಾರವನ್ನು ಮಾಡಿ ಹೇಳ್ತಾರೆ, ದೇವ, ಆ ಜಗನ್ಮಾತೆಯ ತಪಸ್ಸಾಧನೆ ಸಾಮಾನ್ಯವಾದದ್ದಲ್ಲ.
ದೇವ, ಸಾಧನೆ ವಾದದ್ದಲ್ಲ, ನಾವು
ನಾವು ಇನ್ನ ಹಿಂದೆ ಎಲ್ಲೂ ನೋಡಲಿಲ್ಲ, ಮುಂದೆ ನೋಡಲೂ ಸಾಧ್ಯವಿಲ್ಲ.
ಇಲ್ಲ
ಬ್ರಹ್ಮಾಂಡವನ್ನೇ ಸುಡುವಂಥ ತಪಶ್ಶಕ್ತಿಯನ್ನು ಸಾಧನೆ ಮಾಡಿಕೊಂಡಿದ್ದಾಳೆ.
ಮಾಡಿಕೊಂಡಿದ್ದಾರೆ.
ಅಷ್ಟು ಮಾತ್ರವಲ್ಲ, ನಿನ್ನಲ್ಲಿ ಆಕೆಗಿರುವಂಥ ಭಕ್ತಿ, ಶ್ರದ್ಧೆ, ಪ್ರೇಮ ಇದೆಲ್ಲ ಅವರ್ಣನೀಯವಾದದ್ದು, ಸಾಧ್ಯವೇ ಇಲ್ಲ ನಮ್ಮ ಬಾಯಿನಿಂದ ಮಾತುಗಳಿಂದ ಹೇಳಲಿಕ್ಕೆ ಅಂತ ಹೇಳಿ ನಮಸ್ಕಾರವನ್ನು ಮಾಡಿ ಹೊರಟು ಹೋಗ್ತಾರೆ.
ಮಾತ್ರವಲ್ಲ, ಆಗಿರುವಂತಹ ಭಕ್ತಿ, ಶ್ರದ್ಧೆ, ಪ್ರೇಮ ವಾದದ್ದು ಇಲ್ಲ ಮಾತುಗಳಿಂದ ಹೇಳಲಿಕ್ಕೆ ಹೇಳಿ ಹೋಗ್ತಾರೆ.
ಅಂತಹ ಬ್ರಹ್ಮಚಾರಿಣಿಯ ಬ್ರಹ್ಮಸ್ಥಾನದಲ್ಲಿ, ಅಂದರೆ ಸಹಸ್ರಾರದಲ್ಲಿ ನಾನಾ ವಿಧವಾದ ನಾದಗಳು ಕೇಳಿ ಬಂತು.
ಬ್ರಹ್ಮದಲ್ಲಿ ಅಂದರೆ ವಿಧವಾದ ಕೇಳಿ ಬಂತು.
ನಾಲಿಗೆ ಇಲ್ಲದ ಘಂಟಾನಾದ, ಶಂಖವೇ ಇಲ್ಲದಂಥ ಶಂಖಾನಾದ, ಚರ್ಮವೇ ಇಲ್ಲದಂಥ ಮೃದಂಗವಾದ್ಯಗಳು, ಹೀಗೆ ನಾನಾ ವಿಧವಾದಂಥ ಅವರ್ಣನೀಯವಾದಂಥ ಶಬ್ದಗಳು, ನಾದಾನುಸಂಧಾನ ಆ ಜಗನ್ಮಾತೆಗೆ ಆಯಿತಾದ್ದರಿಂದ ಆಕೆಯನ್ನು ಚಂದ್ರಘಂಟ ಅಂತ ಹೇಳಿ ಕರೆದಿದ್ದಾರೆ.
ನಾದ, ನಾದ, ಅಂಥ ಶಬ್ದಗಳು ಇದ್ದಾರೆ.
ಇಂತಹ ದಿವ್ಯ ಮಂಗಳ ವಿಗ್ರಹ ಸ್ವರೂಪ ಹೇಗಿದೆ ಎನ್ನುವುದನ್ನು ವರ್ಣನೆ ಮಾಡುತ್ತಾರೆ.
ತಾರೆ
ಪಿಂಡಜ ಪ್ರವರಾರೂಢ ಚಂದ್ರಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತಾ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ.
ರೂಢ ಯುತ
ದಶಭುಜಾಂ ಕಂಜನಾಭಾಂ ಮಣಿಪೂರಸ್ಥಿತಾಂ ತೃತೀಯ ದುರ್ಗಾ ತ್ರಿನೇತ್ರಾಂ ಖಡ್ಗ ಗದಾ ತ್ರಿಶೂಲ ಚಾಪಧರಾಂ ಪದ್ಮಕಮಂಡಲು ಮಾಲಾ ವರದಾಭಯಕರಾಂ ಮೃದುಹಾಸ್ಯಂ ನಾನಾಲಂಕಾರಭೂಷಿತಂ ಮಂಜೀರ ಹಾರ ಕೇಯೂರ ಕಿಂಕಿಣಿ ರತ್ನ ಕುಂಡಲ ಮಂಡಿತಾಂ ಅಂತ ಆ ಮಂಗಳ ಸ್ವರೂಪವನ್ನು ವರ್ಣನೆ ಮಾಡಿದ್ದಾರೆ.
ರಾಮ್ ರಾಮ್ ತಾಂ ತ್ರಾಂ ರಾಮ್ ರಾಮ್ ಹಾಸ್ಯಂ ಭೂಷಿತಂ ಇದ್ದಾರೆ.
ಹೇ ಚಂದ್ರಘಂಟ ಎಂಬ ಸ್ವರೂಪಳಾದ ದುರ್ಗೆಯೇ, ನೀನು ವ್ಯಾಘ್ರವಾಹನಳಾಗಿದ್ದೀಯಮ್ಮ.
ದುರ್ಗೆಯೇ, ನೀನು ಯಮ್ಮ
ದಶಭುಜಗಳಿಂದ ಕೂಡಿರುವಂಥ ಚಂದ್ರವದನೆಯೇ, ನೀನು ನಿನ್ನ ಕರಗಳಲ್ಲಿ ಖಡ್ಗ, ಗದ, ತ್ರಿಶೂಲ, ಬಾಣ, ಬಿಲ್ಲು, ಪದ್ಮ, ಕಮಂಡಲು, ಅಕ್ಷಮಾಲ, ವರದ ಅಭಯ ಹಸ್ತಗಳನ್ನು ಧರಿಸಿದ್ದೀಯೆ.
ವದನೆಯೇ, ಗಳಲ್ಲಿ ಗದ, ಮಾಲ, ವರದ ಧರಿಸಿದ್ದೀಯೆ.
ತ್ರಿನೇತ್ರಳಾದ ನೀನು ಮಂದಹಾಸದಿಂದ ಕೂಡಿದಂಥ ನಿನ್ನ ಅಪೂರ್ವವಾದಂಥ ಆ ವದನ, ಅಲಂಕಾರ ಮಾಡಿಕೊಂಡಂಥ ನಾನಾ ವಿಧವಾದಂಥ ಆಭರಣಗಳು ಶೋಭಾಯಮಾನವಾಗಿ ದರ್ಶನ ಕೊಡುತ್ತಿರುವ ನಿನಗೆ ನನ್ನ ನಮಸ್ಕಾರಗಳು ಅಂತ ಹೇಳಿ ಈ ಧ್ಯಾನ ಶ್ಲೋಕದಲ್ಲಿ ಕೀರ್ತಿಸಿದ್ದಾರೆ.
ನೀನು ಅಂಥ ನಿನ್ನ ವದನ, ನಿನಗೆ ಹೇಳಿ ದಲ್ಲಿ ಇದ್ದಾರೆ.
ಇಂತಹ ಚಂದ್ರಘಂಟ ಎಂಬ ದೇವಿಯನ್ನ ನಾವು ನಮ್ಮ ಶರೀರದಲ್ಲಿ ಮಣಿಪೂರಕ ಅನ್ನುವಂಥ ನಾಭಿ ಚಕ್ರಸ್ಥಾನದಲ್ಲಿ ಅನುಸಂಧಾನ ಮಾಡಬೇಕು ಅಂತ ಹೇಳಿ ಮಾರ್ಗದರ್ಶನ ಮಾಡಿದ್ದಾರೆ.
ಅಂತಹ ದಲ್ಲಿ ದಲ್ಲಿ ಇದ್ದಾರೆ.
ಇಂತಹ ಚಂದ್ರಘಂಟ ಎಂಬ ದುರ್ಗೆಯ ಪೂಜೆಯ ಧ್ಯಾನದ ಫಲವೇನು, ಪ್ರಯೋಜನವೇನು ಅಂತಂದರೆ, ನಮ್ಮನ್ನ ಎಲ್ಲ ಆಪತ್ತಿನಿಂದ ಉದ್ಧಾರ ಮಾಡುವಂಥ ಸ್ವರೂಪಳಾಗಿದ್ದಾಳೆ.
ಅಂತಹ ದುರ್ಗೆಯ ಪೂಜೆಯ ಅಂತಂದ್ರೆ ಇದ್ದಾಳೆ.
ದುಷ್ಟರಿಂದ ಒದಗಬಹುದಾದ ಬಾಧೆಯನ್ನ ದೂರ ಮಾಡಿ ನಮ್ಮನ್ನು ಸಂಪೂರ್ಣವಾಗಿ ರಕ್ಷಣೆ ಮಾಡ್ತಾಳೆ ಅಂತ. ಹಾಗಾಗಿ ದುರ್ಗಾ ಸಪ್ತಶತಿಯಲ್ಲಿ ದೇವತೆಗಳು ಇದೇ ದೇವಿಯನ್ನ ಹೀಗೆ ಪ್ರಾರ್ಥನೆ ಮಾಡ್ತಾರೆ. ಘಂಟಾ ಸ್ವನೇನನಃ ಪಾಹಿ ಚಾಪಾಜ್ಯ ನಿಸ್ವನೇನ ಚ ಅಂತ ಹೇಳಿ ಸ್ತುತಿ ಮಾಡುತ್ತಾರೆ. ಹೇ ದೇವಿಯೇ, ನಿನ್ನ ಘಂಟಾನಾದದಿಂದಲೂ ನಿನ್ನ ಬಿಲ್ಲಿನ ಠಂಕಾರನಾದದಿಂದಲೂ ನಮ್ಮನ್ನು ರಕ್ಷಣೆ ಮಾಡುತ್ತಾಯಿ ಅಂತ ಕೇಳಿಕೊಳ್ಳುತ್ತಾರೆ. ಇಂತಹ ಚಂದ್ರಘಂಟಾ ಸ್ವರೂಪಳಾದಂಥ ದುರ್ಗೆಗೆ ನಾವು ಸಹ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ನಾಲ್ಕನೇ ದುರ್ಗಾ ಸ್ವರೂಪ ಕೂಷ್ಮಾಂಡ ಎಂಬ ಸ್ವರೂಪವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.